Hi, welcome back to Sanuloka Kannada vlogs. Friends, ಇವತ್ತು ಗಣೇಶ ಹಬ್ಬ. ಗಣೇಶನಿಗೆ ನಾನು ನೈವೇದ್ಯಕ್ಕೆ ಇಡಲಿಕ್ಕೆ ಅಂತ ಇಲ್ಲಿ ಶೇಂಗಾ ಲಡ್ಡುನ ಮಾಡ್ಕೋತಾ ಇದ್ದೀನಿ. ಶೇಂಗಾ ಲಡ್ಡು ಮಾಡಲಿಕ್ಕೆ ನಮಗೆ 4 ಪದಾರ್ಥಗಳು ಬೇಕಾಗುತ್ತೆ. ಕಡಲೆ ಬೀಜ, ತುಪ್ಪ, ಏಲಕ್ಕಿ ಮತ್ತು ಬೆಲ್ಲ. ನಾನು ಕಡಲೆ ಬೀಜನ ಇಲ್ಲೇ ಪ್ಯಾನ್ಗೆ ಹಾಕ್ಬಿಟ್ಟು ಲೋ ಫ್ಲೇಮಲ್ಲಿ ಚೆನ್ನಾಗಿ ಹದವಾಗಿ ಫ್ರೈ ಮಾಡಿಕೊಂಡೆ. ಅದು ತಣ್ಣಗಾಗಿದ್ದಾದಮೇಲೆ ನಾನು ಇದನ್ನು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಮತ್ತು ನಾನು ಇದಕ್ಕೆ ಬೇಕಾಗಿರೋ ಅಷ್ಟು ಬೆಲ್ಲನ ಕುಟ್ಟಿ ನುಣ್ಣಗೆ ಪುಡಿ ಮಾಡಿಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ 2 ಏಲಕ್ಕಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ನಾನು ನೈಸಿಗೆ ಪೌಡರ್ ಮಾಡಿಕೊಂಡು ಒಂದು ಪ್ಲೇಟಿಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಕಡಲೆ ಬೀಜದಲ್ಲಿರೋ ಎಣ್ಣೆ ಅಂಶ ಚೆನ್ನಾಗಿ ಬಿಟ್ಕೊಂಡಿರುತ್ತೆ. ಸೊ ನಮಗೆ ಉಂಡೆ ಕಟ್ಟಲಿಕ್ಕೂ ಕೂಡ ಇದು ಈಸಿಯಾಗಿ ಬರುತ್ತೆ. ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಹೀಗೆ ಪುಟ್ಟ ಪುಟ್ಟದಾಗಿ ಲಡ್ಡುಗಳ್ನ ಕಟ್ಕೊಂಬಿಟ್ರೆ, ಚಿಕ್ಕ ಚಿಕ್ಕದು ಉಂಡೆಗಳ್ನ ಕಟ್ಕೊಂಬಿಟ್ರೆ, ಯಾವುದಾದ್ರೂ ಫಂಕ್ಷನ್ಸ್ಗೆ, ಹಬ್ಬಗಳಿಗೆ ಕ್ವಿಕ್ಕಾಗಿ ನಮಗೆ ಏನಾದರೂ ಸ್ವೀಟ್ಸ್ ಬೇಕು ಅಂದರೆ ಈ ಥರ ಶೇಂಗಾ ಲಡ್ಡು ಬೇಗ ರೆಡಿಯಾಗುತ್ತೆ. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು, ಬ್ಲಡ್ ಕೂಡ ಇಂಪ್ರೂವ್ ಆಗುತ್ತೆ ಇದನ್ನು ತಿನ್ನೋದ್ರಿಂದ. ನೆಕ್ಸ್ಟು ನಾನಿಲ್ಲಿ ಗಣೇಶನಿಗೆ ನೈವೇದ್ಯಕ್ಕೆ ಇಡಲಿಕ್ಕೆ ಅಂತ ಸಬ್ಬಕ್ಕಿ ಪಾಯಸ ಮಾಡ್ಕೋತಾ ಇದ್ದೀನಿ. ಒಂದು ಪ್ಯಾನ್ಗೆ ನಾನು ಸಬ್ಬಕ್ಕಿ ಹಾಕ್ಬಿಟ್ಟು, ಸಬ್ಬಕ್ಕಿ ಯಾವ್ದು ತೊಗೊಂಡಿದ್ದೀನಿ ನಾನು ಅಂದರೆ ಚಿಕ್ಕದಾಗಿರೋ ಸಬ್ಬಕ್ಕಿ ಬರುತ್ತಲ್ಲ, ನೈಲಾನ್ ಸಬ್ಬಕ್ಕಿ ಅಂತ ಕರೀತಾರಲ್ಲ, ಸೊ ಅದನ್ನು ಹಾಕಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇದು ಕಲರ್ ಚೇಂಜ್ ಆಗಬೇಕು ಮತ್ತು ಸ್ವಲ್ಪ ದಪ್ಪ ಆಗಬೇಕು ಸಬ್ಬಕ್ಕಿ, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ನಾನು ಇದಕ್ಕೆ ಒಂದು 1/4 ಕಪ್ಪು ತೊಗೊಂಡಿದ್ದೆ ನಾನು ಸಬ್ಬಕ್ಕಿನ. 1.5 ಕಪ್ಪಷ್ಟು ನಾನು ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದಕ್ಕೆ 1.5 ಕಪ್ಪಷ್ಟು ನೀರನ್ನು ಹಾಕಿದಾದಮೇಲೆ ಸಣ್ಣ ಹುರಿನಲ್ಲಿ ನಾನು ಇದನ್ನು ಚೆನ್ನಾಗಿ ಹುರ್ಕೊತಾ ಇದ್ದೀನಿ, ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ಸಣ್ಣ ಹುರಿನಲ್ಲಿ ನಾನು ಇದನ್ನು ಚೆನ್ನಾಗಿ, ಸಾರಿ ಫ್ರೆಂಡ್ಸ್, ಸಣ್ಣ ಹುರಿನಲ್ಲಿ ನಾನು ಇದನ್ನು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಇದು ಬೆಂದಾದಮೇಲೆ ನಾನು ಅರ್ಧ ಕಪ್ ಹಾಲನ್ನು ಮುಂಚೆನೇ ಕಾಯಿಸಿ ಇಟ್ಕೊಂಡಿದ್ದೆ. ಸೊ ಕಾದು ತಣ್ಣಗಾಗಿರೋ ಹಾಲನ್ನು ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ಇದಕ್ಕೆ ಬೇಕಾಗಿರೋಷ್ಟು ನಿಮಗೆ ಸ್ವೀಟ್ ಎಷ್ಟು ಬೇಕು ನೋಡಿಕೊಂಡು ಅದಷ್ಟನ್ನು ಸ್ವೀಟನ್ನು ಕೂಡ, ಸಕ್ಕರೆನೂ ಕೂಡ ಇದಕ್ಕೆ ಆ್ಯಡ್ ಮಾಡಿ. ಅದಾದಮೇಲೆ ನಾನಿಲ್ಲಿ 2 ಸ್ಪೂನು ಬಾದಾಮ್ ಪೌಡರ್ನು ಕೂಡ ನಾನು ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಬಾದಾಮ್ ಪೌಡರ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಬಾದಾಮ್ ಪೌಡ್ರ್ ಹಾಕೋದ್ರಿಂದ ಪಾಯಸ ಸ್ವಲ್ಪ ತಿಕ್ನೆಸ್ಸು ಕೂಡ ಬರುತ್ತೆ ಮತ್ತು ತಿನ್ನುವಾಗ ನಮಗೆ ಬಾದಾಮ್ ಫ್ಲೇವರ್ ಕೂಡ ಸಿಗ್ತಾ ಇರುತ್ತೆ ಬಾಯಿಗೆ. ಅದಾದಮೇಲೆ ದ್ರಾಕ್ಷಿ ಗೋಡಂಬಿನ ನಾನು ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿದೆ. ಸೊ ಈಗ ನೈವೇದ್ಯಕ್ಕೆ ಬೇಕಾಗಿರೋ ಅಂಥ ಸಬ್ಬಕ್ಕಿ ಪಾಯಸನೂ ಕೂಡ ರೆಡಿ ಆಯಿತು. ಸೊ ಪೂಜೆಗೆ ಇಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ನಾನು ಮತ್ತು ಸಾನು ಇಬ್ಬರು ಸೇರ್ಕೊಂಡ್ಬಿಟ್ಟು ಇಲ್ಲಿ ನಮ್ಮ ಮನೆಯ ಗಣೇಶ ಹಬ್ಬದ ಪೂಜೆನ ಕೂಡ ನಾವು ಮಾಡ್ತಾಯಿದ್ದೀವಿ. ನಾನು ಪೂಜೆ ಮಾಡಿದ್ದಾದಮೇಲೆ ಸಾನು ಕೂಡ ನಾನು ಮಾಡ್ತೀನಿ ಮಮ್ಮಿ ಪೂಜೆನ ಅಂತ ಹೇಳಿ ಅವಳು ಕೂಡ ನಮ್ಮನೆ ಪೂಜೆನ ಕೂಡ ಅವಳು ನಮ್ಮನೆ ದೇವರಿಗೆ ಪೂಜೆನ ಕೂಡ ಅವಳು ಕೂಡ ಮಾಡಿದ್ಲು. ನೋಡಿ, ಅವಳು ಕೂಡ ಪೂಜೆ ಮಾಡ್ತಾ ಇದ್ದಾಳೆ. ನಾನು ಪೂಜೆ ಮಾಡ್ತೀನಿ ಮಮ್ಮಿ ಅಂತ ಹೇಳಿ. ಮಕ್ಕಳಲ್ವಾ, ಅವ್ರಿಗೂ ಆಸೆ ಇರುತ್ತಲ್ವ, ಸೊ ಹಾಗಾಗಿ ಅವಳು ಕೂಡ ಪೂಜೆ ಮಾಡಲಿ ಅಂತ ನಾನು ಅವಳಿಗೆ ಪೂಜೆ ಮಾಡಲಿಕ್ಕೆ ಕೊಟ್ಟಿದ್ದೀನಿ. ಪೂಜೆ ಆಗಿದ್ದಾದಮೇಲೆ ಪೂಜೆ ಮಾಡಿದ್ದಾದಮೇಲೆ ನೋಡಿ, ಇಲ್ಲಿ ನಾನು ಗಣೇಶನಿಗೆ ನಮ್ಮ ಮನೆಯಲ್ಲಿರೋಂಥ ಪುಟ್ಟ ಗಣೇಶನ್ನ ನಾನು ಯಾವ ರೀತಿ ಹೂವಿನಿಂದ ಅಲಂಕಾರ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡಿದ್ವಿ. ಒಂದು ತಟ್ಟೆ ಮೇಲೆ, ತಟ್ಟೆಯಲ್ಲಿ ಒಂದು ವೀಳ್ಯದೆಲೆ ಇಟ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಹಾಕ್ಬಿಟ್ಟು ಸುತ್ತಲೂ ನಾನು ಹೂವಿನಿಂದ ಅಲಂಕಾರ ಮಾಡಿ ಅದಕ್ಕೆ ಬಾಳೆಹಣ್ಣು ಮತ್ತು ಮಾಡಿದ್ದಂಥ ಲಡ್ಡು ಮತ್ತು ಪಾಯಸನ ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಕೂಡ ಮಾಡಿಕೊಂಡೆ. ಅದಾದಮೇಲೆ ನಾನಿಲ್ಲಿ ಮಧ್ಯಾಹ್ನದ ಊಟಕ್ಕೆ ಕರಿಗಡುಬನ್ನು ಮಾಡ್ಕೋತಾ ಇದ್ದೀನಿ. ಕರಿಗಡುಬು ಮಾಡಲಿಕ್ಕೆ ನಾನಿಲ್ಲಿ ಬೇಳೆನ ಮುಂಚೆನೇ ಬೇಯಿಸ್ಕೊಂಡಿದ್ದೆ. ಸೊ ಬೇಯಿಸ್ಕೊಂಡಿದ್ದ ಬೇಳೆನ ಬೇಳೆ ಕಟ್ಟನ್ನು ಸಪ್ರೇಟ್ ಮಾಡ್ಕೊಂಬಿಟ್ಟು ಆ ಬೇಳೆಗೆ ಬೆಲ್ಲ ಮತ್ತು ಕಾಯಿನ ಸೇರಿಸ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಕುದಿಸ್ಕೊಂಡಿದ್ದೆ. ಕುದಿಸ್ಕೊಂಡು ಅದು ತಣ್ಣಗಾದಮೇಲೆ ಅದನ್ನು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದನ್ನು ಹೂರ್ಣನ ರುಬ್ಕೊಂಡಿದ್ದೀನಿ. ಈ ಕಡೆ ನಾನು ಒಬ್ಬಟ್ಟಿನ ಸಾಂಬಾರು ರೆಡಿ ಮಾಡಲಿಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಸಾನುಗೆ ಒಬ್ಬಟ್ಟಿನ ಸಾಂಬಾರು ಅಂದರೆ ತುಂಬ ಇಷ್ಟ. ನಾವಿರೋದು ಮೂರೇ ಜನ, ನಮಗೆ ಬೇಕಾಗಿರೋ ಅಷ್ಟನ್ನು ಮಾತ್ರ ನಾನು ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಸಾಂಬಾರು ಮಾಡಲಿಕ್ಕೆ ಒಣಮೆಣ್ಸಿನ್ಕಾಯಿನ ಹುರ್ಕೋತಾ ಇದ್ದೀನಿ. ಅದಾದಮೇಲೆ ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಜೀರಿಗೆ, ಸೊ ಒಂದು ಅರ್ಧ ಇಂಚು ಚಕ್ಕೆ ಮತ್ತು ಒಂದು 4ರಿಂದ 5 ಮೆಣಸನ್ನು ಹಾಕಿ ಚೆನ್ನಾಗಿ ಹುರ್ಕೊಂಡು ಅದನ್ನು ಒಂದು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಕರಿಬೇವಿನ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ ಮತ್ತು ಕಾಯಿನೂ ಕೂಡ ಹಾಕಿ ಮತ್ತು ನೆನೆಸಿಟ್ಕೊಂಡಿದ್ದಂಥ ಹುಣಸೆಹಣ್ಣನ್ನು ಕೂಡ ಹಾಕಿ ನಾನಿಲ್ಲಿ ಮಸಾಲೆನ ರುಬ್ಕೊತಾ ಇದ್ದೀನಿ. ರುಬ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಸಾಂಬಾರು ಮಾಡಲಿಕ್ಕೆ ಒಗ್ಗರಣೆ ಹಾಕೋಕ್ಕೆ ಒಂದು ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ಸಾಸಿವೆ, ಅದಕ್ಕೆ ಆಯಿಲ್ ಹಾಕ್ಬಿಟ್ಟು ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿನೂ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಒಗ್ಗರಣೆ ಮಾಡಿಕೊಂಡೆ. ಒಗ್ಗರಣೆ ಮಾಡ್ಕೊಂಡಿದ್ದಾದಮೇಲೆ ನಾನು ರುಬ್ಬಿಟ್ಕೊಂಡಿದ್ದಂಥ ಮಸಾಲೆನೂ ಕೂಡ ಇದಕ್ಕೆ ಸೇರಿಸ್ಕೊಂಡು, ಬೇಳೆ ಬೇಯಿಸ್ಕೊಂಡಾಗ ನಾನು ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ನಲ್ಲ ಬೇಳೆ ಕಟ್ಟು, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಒಂದು 2ರಿಂದ 3 ಕುದಿ ಕುದಿಸ್ಕೊಂಬಿಟ್ರೆ ಒಬ್ಬಟ್ಟಿನ ಸಾಂಬಾರು ಕೂಡ ರೆಡಿ ಆಗುತ್ತೆ. ಹಾಗೆ ನಾನಿಲ್ಲಿ ಮಧ್ಯಾಹ್ನಕ್ಕೆ ಬೇಕಾಗಿ ಎಷ್ಟು ಬೇಕೋ ಅಷ್ಟು ಬಿಸಿ ಬಿಸಿಯಾಗಿ ಕರಿಗಡುಬನ್ನು ಕೂಡ ನಾನು ಮಾಡ್ಕೊತಾ ಇದ್ದೀನಿ. ಒಬ್ಬಟ್ಟು ಮಾಡ್ಕೊಂಡಿಲ್ಲ, ನಾನಿಲ್ಲಿ ಕರಿಗಡುಬನ್ನೇ ಮಾಡ್ಕೊತಾ ಇದ್ದೀನಿ. ಮಾಡ್ಕೊಂಡಿದ್ದಾದಮೇಲೆ ಅರೌಂಡ್ 3 ಓ ಕ್ಲಾಕ್ ಆಗಿತ್ತು. ನಮ್ಮದು ಮಧ್ಯಾಹ್ನದ ಊಟ ಕೂಡ ಆಗಿತ್ತು. ಸಾನು ಬಂದು ನಾನು ಸ್ಕೇಟ್ರಿಂಗ್ ಪ್ರಾಕ್ಟೀಸ್ ಮಾಡ್ತೀನಿ ಮಮ್ಮಿ ಅಂತ ಹೇಳಿದ್ಲು. ಸೊ ಆಯಿತು ಅಂತ ಹೇಳಿಬಿಟ್ಟು ನಾನು ಕೂಡ ಒಬ್ಬಳೇ ಬಿದ್ದರೆ ಆಯಿತು ಅಂತ ಹೇಳಿಬಿಟ್ಟು ಅವಳಿಗೆ ಕೈ ಹಿಡ್ಕೊಂಡು ಪ್ರಾಕ್ಟೀಸ್ ಕೊಡಿಸ್ತಾ ಇದ್ದೀನಿ. ಇದು ಆಗಿತ್ತು ಫ್ರೆಂಡ್ಸ್ ನಮ್ಮ ಹಬ್ಬದ ದಿನದ ವ್ಲಾಗ್. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you, thank you for watching.